ಉಡುಪಿ ಕಾಂಗ್ರೆಸ್ನ ಕಟ್ಟಾಳು ಎಐಸಿಸಿ ಸದಸ್ಯ ಅಮೃತ್ ಶೆಣೈ ಪಕ್ಷೇತರ ಅಭ್ಯರ್ಥಿಯಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕಣಕ್ಕೆ ಧುಮುಕಿದ್ದು, ನಿನ್ನೆ ನಗರದಲ್ಲಿ ಸಂಚರಿಸಿ ಸಾರ್ವಜನಿಕರಲ್ಲಿ ದೇಣಿಗೆ ಸಂಗ್ರಹಿಸಿದರು. ಉಡುಪಿ ನಗರದ ಬಿಗ್ ಬಜಾರ್ ಬಳಿ ತಮ್ಮ ಬೆಂಬಲಿಗರ ಜೊತೆ ಸೇರಿ ಆಟೋ ಸ್ಟ್ಯಾಂಡ್ ಮತ್ತು ಅಂಗಡಿಗಳಿಗೆ ತೆರಳಿ ಚುನಾವಣೆ ಖರ್ಚಿಗಾಗಿ ಹಣ ಸಂಗ್ರಹಿಸಿದರು. ಈ ಸಂದರ್ಭ ಅವರ ಅಭಿಮಾನಿಗಳು ಕೂಡ ವಂತಿಗೆ ಡಬ್ಬಿ ಹಿಡಿದು ಅಮೃತ್ ಶೆಣೈ ಅವರಿಗೆ ನೆರವಾದರು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನ ಜೆಡಿಎಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟ ಹಿನ್ನೆಲೆಯಲ್ಲಿ ಅಮೃತ್ ಶೆಣೈ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಮುನಿಸಿಕೊಂಡು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯೂ ಆಗಿದ್ದ ಅಮೃತ್ ಪಕ್ಷದ ಹೈಕಮಾಂಡ್ ನಿರ್ಧಾರಕ್ಕೆ ಪ್ರತಿಭಟನಾರ್ಥ ಕಣಕ್ಕೆ ಧುಮುಕಿದ್ದಾರೆ. ಹಲವು ವರ್ಷ ಈ ಕ್ಷೇತ್ರದಲ್ಲಿ ಪಕ್ಷವನ್ನ ಕಟ್ಟಿದ್ದೇನೆ, ಆದರೆ ಪಕ್ಷದ ಹೈಕಮಾಂಡ್ ತಮ್ಮಂತಹ ಕಾರ್ಯಕರ್ತರ ಮನವಿಯನ್ನ ಕೇಳಿಸಿಕೊಳ್ಳಿಲ್ಲ. ಹೀಗಾಗಿ ಪ್ರತಿಭಟನಾರ್ಥ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಒಂದು ಸಂದೇಶ ನೀಡುವ ಉದ್ದೇಶದಿಂದ ಈ ನಿರ್ಧಾರಕ್ಕೆ ಬಂದಿದ್ದೇನೆ ಎಂದವರು ಪ್ರತಿಕ್ರಿಯೆ ನೀಡಿದರು.
ಆದರೆ ಇವತ್ತು ಹೈಕಮಾಂಡಿಗೆ ಒಂದು ಸಂದೇಶ ಕೊಡಬೇಕು ಹೇಳಿದ್ದೆ ನಾನು ನಿಮ್ಮೆಲ್ಲರ ಮುಖಾಂತರ. ಸಾಮಾನ್ಯವಾಗಿ ಸ್ವಾರ್ಥಕ್ಕೋಸ್ಕರ ಬಂಡಾಯ ಆಗ್ತದೆ, ಆದರೆ ಇವತ್ತು ನನ್ನ ರಾಜಕೀಯ ಭವಿಷ್ಯವನ್ನು ಕೂಡ ಲೆಕ್ಕ ಮಾಡದೆ ಇನ್ನು ಮುಂದೆ ಹೈಕಮಾಂಡ್ ಇಂಥ ನಿರ್ಧಾರ ತಗೊಳ್ಳುವಾಗ ಅಮೃತ್ ಶೆಣೈಯಂಥವರು ಕೂಡ ಪಕ್ಷ ಬಿಟ್ಟು ಹೋಗ್ತಾರಲ್ಲ ಎಂಬ ಒಂದು ಸಂದೇಶ ಅಲ್ಲಿ ತಲುಪಬೇಕಂತ ನಾನು ಇವತ್ತು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಲಿಕ್ಕೆ ನಿಂತಿದ್ದೇನೆ. ಚುನಾವಣೆ ಅಂದರೆ ನಿಮ್ಗೆ ಗೊತ್ತಿದೆ, ಚುನಾವಣಾ ಆಯೋಗ ಇವತ್ತು 70 ಲಕ್ಷ ರೂಪಾಯಿ ತನಕ ನಮಗೆ ಚುನಾವಣೆಗೆ ವೆಚ್ಚ ಮಾಡಲಿಕ್ಕೆ ಅವಕಾಶ ಕೊಡ್ತದೆ. ನಮಗೆ ಟ್ರಾವೆಲ್ ಮಾಡಲಿಕ್ಕೆ ಕಾರಿಗೆ, ಮತ್ತು ನಮಗೆ ಸಾರ್ವಜನಿಕ ಸಭೆಗಳನ್ನು ಮಾಡಲಿಕ್ಕೆ ವೇದಿಕೆ, ಕುರ್ಚಿ, ಶಾಮಿಯಾನ ಅದು ಇದು ಅಂತ ನಮಗೆ ತುಂಬ ಖರ್ಚಿದೆ. ಈ ಚುನಾವಣೆಯನ್ನು ಖರ್ಚನ್ನು ನಾನು ಸಾರ್ವಜನಿಕ ದೇಣಿಗೆಯನ್ನು ಎತ್ತಿ, ಯಾಕಂದರೆ it is a participation, not donation. ಅವರ ಪಾರ್ಟಿಸಿಪೇಷನ್ ನನಗೆ ಬೇಕು. ನೀವು ಹಣ ಕೊಡಿ, ನನ್ನನ್ನು MP ಮಾಡಿ, ನಾನು ನಿಮ್ಮ ಸೇವೆ ಮಾಡ್ತೇನೆ. ಈ ಒಂದು ಕಾನ್ಸೆಪ್ಟನ್ನು ನಾನು ಉಡುಪಿಯಲ್ಲಿ ಪರಿಚಯಿಸ್ತಾ ಇದ್ದೇನೆ. ಬಹುಶಃ ಎಷ್ಟರ ಮಟ್ಟಿಗೆ ನನಗೆ ಜನ ಹಣ ಕೊಡ್ತಾರೆ, ಸಹಾಯ ಮಾಡ್ತಾರೆ ಗೊತ್ತಿಲ್ಲ, ಆದರೆ ನನ್ನ ಕರ್ತವ್ಯ ಎಂಬ ರೀತಿ.